Friends, welcome back to my YouTube channel Kavya Divya Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಷಷ್ಠಿ ಹಬ್ಬ ಮಾಡ್ತಾಯಿದ್ದೀವಿ. ಸೊ ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಬೆಳಗ್ಗೆಯಿಂದ ಉಪವಾಸ ಇದ್ದು ಇವತ್ತು ನಮ್ಮ ಹೊಲದಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡಿಬಿಟ್ಟು ದೇವರಿಗೆ ಪ್ರಸಾದನ ಅರ್ಪಿಸಿ ಊಟನ ಸ್ಟಾರ್ಟ್ ಮಾಡ್ತೀವಿ. ಹಳ್ಳೀಲಿ ಈ ಹಬ್ಬನ ಯಾವ ಥರ ಆಚರಣೆ ಮಾಡ್ತಾರೆ ಬನ್ನಿ, ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. 6:30 ಆದರೂ ಕೂಡ ಇನ್ನೂ ನಮ್ಮ ಹಸ್ಬೆಂಡು ಎದ್ದಿರಲಿಲ್ಲ, ಅದಕ್ಕೆ ಎದ್ದೇಳಿಸ್ತಾ ಇದ್ದೆ. ಎಷ್ಟೊತ್ತು ಸತೀಶ್ ಸತೀಶ್ ಅಂದರು. ಈ ಚಳಿಗೆ ಇನ್ನೂ ಮಲ್ಕೋಬೇಕು ಅಂತಲೇ ಅನಿಸುತ್ತೆ. ಸೊ ಇತ್ತೀಚೆಗಂತೂ ಚಳಿ ತುಂಬಾನಪ್ಪ, ಈ ಬೆಂಗಳೂರಲ್ಲಂತೂ ಇನ್ನೂ ಚಳಿ ಅಂತ ಅನಿಸುತ್ತೆ. ನಮ್ಮ ಮನೇಲಂತೂ ತುಂಬ ಥಂಡಿ, ಒಳ್ಳೆ ಐಸ್ ಕ್ಯಾಂಡಿ ಥರ ಆಗಿರ್ತೀವಿ. ಸೊ ಚಳಿಗೆ ಏನಾದ್ರು ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ತಾ ಇದ್ದೀನಿ. ಹಂಗೆ ಋತ್ವಿ ಕೂಡ ಬೆಳಗ್ಗೆ ಹಾಲು ಕುಡಿತಾನೆ, ಅವನಿಗೆ ಹಾಲು ಕಾಸ್ಕೊಟ್ಟೆ. ಸೊ ಅವನಿಗೆ ನೋಡಿ ಎಣ್ಣೆ ಎಷ್ಟೊಂದು ಹಚ್ಬಿಟ್ಟಿದ್ದೀನಿ, ಇವಾಗ ಸ್ನಾನ ಮಾಡ್ಸೋಣ ಅಂತ. ಸೊ ಹರಳೆಣ್ಣೆ ಹಚ್ಚಿತ್ತೀನಿ ಅವನಿಗೆ. ಶೈಲಾಪುರದಲ್ಲೆಲ್ಲ ಷಷ್ಠಿಗೇನೆ ತೊಂಬಿಟ್ಟು ಮಾಡೋದಂತೆ, ಅದಕ್ಕೆ ನಮ್ಮತ್ತೆ ಬೆಳಗ್ಗೆನೇ ತೊಂಬಿಟ್ಟು ಮಾಡ್ತಾಯಿದ್ರು ಫುಲ್ ಫ್ರೆಶ್ ಆಗಿ. ಸೊ ಒಂದತ್ತಿದ್ರು ಕೂಡ ಈ ತೊಂಬಿಟ್ಟು ತಿಂದ್ಬಿಟ್ಟು ಇರ್ಬೋದು ಅಂತ. ಸೊ ಇನ್ನು ಮಧ್ಯಾಹ್ನದವರೆಗೂ ನಾವು ಉಪವಾಸ ಇರಬೇಕು. ಅದರಲ್ಲಿ ಅಜ್ಜಿ ಮತ್ತು ನಮ್ಮ ಋತ್ವಿ ಕೂಡ ಉಪವಾಸ ಇದ್ದರು. ಸೊ ಅವರಿಗಂತೂ ಚಿಕ್ಕ ಮಕ್ಳ ಥರ ಅಲ್ವಾ, ಅವರು ಹಶ್ವಾಗುತ್ತೆ ಅಂತ ಹೇಳ್ತಿರ್ತಾರೆ. ತೊಂಬಿಟ್ಟು ಕೊಟ್ಟರೆ ಸ್ವಲ್ಪ ತಾರು ಇರ್ತಾರೆ ಅಂತ ನಾವು ಬೆಳಗ್ಗೆನೇ ಮಾಡ್ತಾಯಿದ್ರು. ತೊಂಬಿಟ್ಟನ ಹೇಗೆ ಮಾಡ್ತಾ ಇದ್ದೆಪ್ಪ ಅಂತಂದರೆ, ನೆನ್ನೆನೆ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಬಿಸಿಲಲ್ಲಿ ಆರಾಕಿ ಅದನ್ನು ಮಿಲ್ಗೆ ಹಾಕಿಸ್ಕೊಬಂದು ಅಕ್ಕಿ ಹಿಟ್ಟನ್ನ ಜೊತೆಗೆ ಕಡಲೆ ಬೀಜ ಹುರ್ಕೊಂಡು ಅದನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಜೊತೆಗೆ ಕಡಲೆ ಕೂಡ ಹಾಕ್ತೈತೆ. ಸೊ ಆಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ. ಕಡಲೆ ಬೀಜ ಕಡಲೆ ಹಾಕಿದ್ರೇ ಟೇಸ್ಟು ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸೈಡಲ್ಲಿ ನಮ್ಮ ಸತೀಶ್ ನೋಡಿ ಈರುಳ್ಳಿ ಎಲ್ಲ ಹಚ್ಕೊಡ್ತಾರೆ. ಸಮ್ಟೈಮ್ಸ್ ಯಾವಾಗಾದ್ರೂ ಟೈಮ್ ಸಿಕ್ಕಿದ್ರೆ ನಮಗೂ ಕೂಡ ಹೆಲ್ಪ್ ಮಾಡ್ತಾರೆ ಸತೀಶು. ಈಗ ಬೆಲ್ಲ ಪಾಕನ ರೆಡಿ ಮಾಡ್ಕೊಳ್ತಾ ಇದೆ. ಈಗ ನೋಡ್ಬೋದು, ಬೆಲ್ಲ ಪಾಕ ಕಾಸಿರೋದ್ರನ್ನ ಇದಕ್ಕೆ ಹಾಕ್ಬಿಟ್ಟು ಉಂಡೆ ಮಾಡ್ಕೊಳ್ತಾ ಐತೆ. ಅದು ಸುಡುತ್ತಲ್ವ, ಸೊ ಅದಕ್ಕೆ ಸ್ಪೂನಲ್ಲಿ ಈ ಥರ ಕಲ್ಸ್ಕೊಳ್ತಾ ಇದೆ. ಸೊ ಬಿಸಿ ಇದ್ದಾಗೇನೆ ನೀಟಾಗಿ ಉಂಡೆ ಎಲ್ಲ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಈ ಥರ ಪಾಕ ಕಾಸ್ಕೊಂಡು ಉಂಡೆ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಿಮ್ಮನೆಲ್ಲೂ ಕೂಡ ಈ ಥರ ತೊಂಬಿಟ್ಟು ಮಾಡ್ತಾರಾ, ಇಲ್ಲ ಇನ್ನೂ ಡಿಫ್ರೆಂಟಾಗಿ ಮಾಡ್ತಾರಾ? ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈಗ ಪಾಕ ಎಲ್ಲ ಕಲಿಸ್ಕೊಂಡಿದ್ದಾಯಿತು. ಈಗ ಬಿಸಿ ಇದ್ದಾಗೇನೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋಬೇಕು. ನಾವು ತುಂಬ ಚಿಕ್ಕದಾಗೆ ಮಾಡ್ತೀವಿ, ಯಾಕಂದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ದೊಡ್ಡದು ಮಾಡಿದ್ರೆ ಅದು ತಿನ್ನೋದಕ್ಕಾಗಲ್ಲ ಅಂತ. ಫೈನಲಿ ತೊಂಬಿಟ್ಟು ರೆಡಿ ಆಯಿತು. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಒಂದೆರಡು ಮಾಡಿಟ್ಟೈತೆ, ಇನ್ನೂ ಮಾಡ್ತಾ ಇದೆ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಮನೇಲೂ ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ಕೆಲವೊಂದು ಕಡೆ ಈ ತೊಂಬಿಟ್ಟನ ಶಿವರಾತ್ರಿ ಟೈಮಲ್ಲಿ ಮಾಡ್ತಾರೆ. ಸೊ ಆದರೆ ನಮ್ಮ ಶೈಲಾಪುರದಲ್ಲಿ ಮಾತ್ರ ಈ ಷಷ್ಠಿ ಟೈಮಲ್ಲೇ ಈ ತೊಂಬಿಟ್ಟನ ಮಾಡೋದಂತೆ. ಫ್ರೆಂಡ್ಸ್, ಆ್ಯಕ್ಚುಲಿ ಈ ಷಷ್ಠಿ ಟೈಮಲ್ಲೇ ನಾವು ನಾಗಲ್ ಮಡಿಕೆಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲೂ ಕೂಡ ಬಾವಿ ಹತ್ರ ಹೋಗಿ ಅಡುಗೆ ಮಾಡಿಸ್ಕೊಂಡು ಅಲ್ಲಿ ಕೂಡ ನಾಗರಕಲ್ಲಿಗೆ ಪೂಜೆ ಮಾಡಿ ನಾವು ಆಮೇಲೆ ಊಟನ ತಿನ್ನೋದು. ಇದು ಸಂಪ್ರದಾಯವಾಗಿ ಬಂದಿದೆ. ಪ್ರತಿ ವರ್ಷ ಕೂಡ ಇದನ್ನೇ ನಾವು ಫಾಲೋ ಮಾಡ್ತೀವಿ. ಅಜ್ಜಿ ಮತ್ತು ಋತ್ವಿ ತುಂಬ ಹೊಟ್ಟೆ ಹಶ್ವಿಗೆ ತಡೆಯಲ್ಲ ಅಂತ ಅವರಿಗೆ ತೊಂಬಿಟ್ಟನ್ನ ಕೊಟ್ಟಿದ್ದೀವಿ. ಹೆಂಗಿದೆ ಕಂದ ಋತ್ವಿ? ಯಾರು ಕೊಟ್ಟಿದ್ದು ತೊಂಬಿಟ್ಟು? ಅಜ್ಜಿ ಕೊಟ್ಟಾ? ಚೆನ್ನಾಯ್ತಾ? ತೋರ್ಸು. ಸೊ ನಾನು ಕೂಡ ಪೂಜೆನ ಸ್ಟಾರ್ಟ್ ಮಾಡಿದೆ. ಫಸ್ಟು ಮನೇಲಿ ಪೂಜೆ ಮಾಡಿಕೊಂಡು ಆಮೇಲೆ ನಾಗರಕಲ್ ಪೂಜೆ ಮಾಡೋದಕ್ಕೆ ಹೋಗೋಣ ಅಂತ ಮನೇಲಿ ಪೂಜೆ ಮಾಡ್ತಾ ಇದ್ದೆ. ಮನೇಲಿ ಮಕ್ಕಳಿದ್ರೇ ಎಷ್ಟೋ ಖುಷಿ ಅಲ್ವಾ? ನಮ್ಮ ಋತ್ವಿ ಅಂತೂ ತುಂಬ ತುಂಟ, ಅವನನ್ನು ಹಿಡಿಯೋದೇ ಒಂದು ಕೆಲಸ ಆಗ್ಬಿಡುತ್ತೆ. ಈಗ ಅಂತೂ ತುಂಬ ಮಾತಾಡೋದು ಕಲ್ತ್ಬಿಟ್ಟಿದ್ದಾನೆ. ಏನಾದರೂ ಹೇಳ್ಕೊಟ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾನೋ. ಸೊ ಹಾಗೆ ಓಂ ಜೇಜಿ ಮಾಡೋದು ಕೂಡ ಹೇಳ್ಕೊಡ್ತಾ ಇದ್ರೆ ನೋಡಿ, ಅವನೇ ಓಂ ಜೇಜಿ ಓಂ ಜೇಜಿ ಅಂತ ಹೇಳ್ತಾ ಇರ್ತಾನೆ. ಒಂದೊಂದ್ಸಲಿ ಬಂದ್ಬಿಟ್ಟು ಆ ಕುಂಕುಮ ಅರಿಶಿನ ಎಲ್ಲಾನು ಇಟ್ಕೊಂಡಿರ್ತಾನೆ, ನಾನು ಇಟ್ಕೊಳ್ತೀನಿ ಅಂತ. ಸೊ ಒಂದೊಂದ್ಸಲಿ ಸಿಟ್ಟು ಬರಿಸ್ತಾನೆ, ಒಂದೊಂದ್ಸಲಿ ಖುಷಿ ಪಡಿಸ್ತಾನೆ. ಅದಕ್ಕೆ ಅಲ್ವಾ ದೊಡ್ಡವ್ರು ಹೇಳಿರೋದು ಮನೆಗೊಂದು ಮಗು ಇರಬೇಕು ಅಂತ.
ಋತ್ವಿಕ್, ಎಲ್ಲಿ ಹೋಗ್ತಾ ಇದ್ದೀರಾ?
ಈಗ ನಾವು ನಾಗರಕಲ್ಲಿಗೆ ಪೂಜೆ ಮಾಡ್ಕೊ ಬರೋದಕ್ಕೆ ಹೋಗ್ತಾ ಇದ್ದೀವಿ.
ಋತ್ವಿಕ್, ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲ ಹೋಗ್ತಾ ಇದ್ದೀರಾ? ಏನಿದೆ ಅಲ್ಲಿ ಹೊಲದಲ್ಲಿ?
ಪುರಾತನ ಕಾಲದಿಂದ ಅವ್ರು ಏನು ಫಾಲೋ ಮಾಡಿರ್ತಾರೋ ಅದೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಪೂಜೆನ ಮಾಡ್ಕೊ ಬರಬೇಕು.
ಓ, ನಾಗರ ಪೂಜೆ ಮಾಡ್ಕೊಬರಕ್ಕೆ ಹೋಗ್ತಾ ಇದ್ದೀರಾ? ಇವತ್ತೇನು ಸ್ಪೆಷಲು? ಹಬ್ಬ ಇದೆಯಾ? ಏನು ಹಬ್ಬ ಇದೆ ಇವತ್ತು? ದೊಡ್ಡದ ಹಬ್ಬ ಇದೆಯಾ? ಷಷ್ಠಿ ಹಬ್ಬ ಇದೆಯಾ?
ಎಮ್ಮೆ ಕರು ನೋಡಿ ಹೆಂಗ್ ಬೋಡ ಮಾಡಿರೋದು. ಫುಲ್ ಕಟಿಂಗ್ ಮಾಡಿಸ್ಬಿಟ್ಟೈತೆ ಎಮ್ಮೆ ಕರು. ಏನ್ ಮಾಡಕ್ ಸತೀಶ್? Full cutting
full ready ಆಗಿದೆ ಅದು.
ಬಾ, ಬರ್ರಿ ಬರ್ರಿ, ಬೇಗ ಬರ್ರಿ, ಹೋಗೋಣ.
ಬನ್ನಿ ಹೋಗೋಣ ಋತ್ವಿಕ್.
ನಿಲ್ಲೋಗ್ಬಾರ್ಕಂದ ಬೀಳ್ತೀಯ ಇಲ್ಲಿ. ಏ, ನೀನ್ ಚಪ್ಪಲಿ ಹಾಕೊಂಡಿದ್ಯಾ? ದೂರ ಇದು. ಒಳ್ಳೆ ಗುಹೆ ತರ ಐತೆ ಇಲ್ಲಿ ನೋಡು ಸತಿ. ಇದರಲ್ಲಿ ಸ್ಲಿಪ್ಪರ್ ಬೇರೆ ಹಾಕೊಂಡು ಬಂದಿಲ್ಲ. ನಮ್ಮ ಫ್ಯಾಮಿಲಿನಲ್ಲಿ ಮುಂಚೆಯಿಂದ ಪೂಜೆ ಮಾಡ್ಕೊ ಬಂದಿರೋದು ಇದೇ ಕಲ್ಲಿಗೆ. ಸೊ ಅದಕ್ಕೆ ನಾವು ಪ್ರತಿ ವರ್ಷ ಇದೇ ನಾಗರ ಕಲ್ಲಿಗೆ ನಾವು ಪೂಜೆನ ಫಸ್ಟು ಮಾಡ್ತೀವಿ. ಮತ್ತು ಮನೆ ಹತ್ರ ಒಂದು ಹುತ್ತ ಇದೆ, ಅದಕ್ಕೂ ಕೂಡ ನಾವು ಪೂಜೆ ಮಾಡ್ತೀವಿ.
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಹರ ಹರ ಮಹದೇವ್ ಬಂ ಬಂ ಭೋಲೇನಾಥ, ಹರ ಹರ ಮಹದೇವ್ ಬಂ ಬಂ ಭೋಲೇನಾಥ.
ಪೂಜೆ ಮಾಡ್ತಾ.
ನೀನೇ ನೋಡು, ಏನು ಮಾಡ್ತಿರೋದಮ್ಮ?
ಋತ್ವಿಕ್, ಋತ್ವಿಕ್, ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ?
ಮುಳ್ಳು ಕುಡಿ ಮತ್ತೆ ಮಂಡೆ ಕಾಪಾಡು ಗಯತಮ್ಮ.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ तं ನಮಾಮಿ ಶನೈಶ್ಚರಂ. ಓಂ ಶ್ರೀ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಶ್ರೀ ಆಂಜನೇಯ ಸ್ವಾಮಿ. ಅಂಜನಾಗರ್ಭಸಂಭೂತೋ ವಾಯುಪುತ್ರೋ ಮಹಾಬಲಕುಮಾರ.
ಅದು ಕಿತ್ಕೊಬಿಟ್ಟು.
ಓಂ ನಮಃ ಶಿವಾಯ ನಮಃ.
ತೋಟದ ಹತ್ರ ಇರೋದು ಇದು ನೋಡಿ. ಫುಲ್ಲು ಅಡಿಕೆ ತೋಟ ಎಲ್ಲ ಇದಾವೆ. ಇಲ್ಲಿ ನಮ್ದೊಂದು ಅಡಿಕೆ ತೋಟ ಒಣಗೋಗ್ಬಿಟ್ಟಿದೆ. ಪೃಥ್ವಿ, ಸ್ಲಿಪ್ಪರ್ ಎಲ್ಲಿ ಕಂದ? ಏ, ಎಲ್ಲರೂ ಹಾಕ್ಬೇಕು ಇನ್ನ ನೀರು ಹಾಕಂಗೆ. ಇಟ್ಕೋಬೇಕು. ಕಾಪಾಡು, ಕಷ್ಟ ಕೊಡ್ಬೇಡಪ್ಪ ಅಂತ ಕಾಣಿಸ್ಕೋಬೇಡಪ್ಪ. ಹಾಳಾಗ್ತಾ ಇದ್ದೀನಿ. ಅಪ್ಪನೂ ಈಗ ಬಂದರು, ಪೂಜೆ ಮಾಡ್ತಾ ಇದ್ದಾರೆ. Prithvi, say hi. Welcome to my coffee ಕುಡಿಯಕ್ಕ?
ಕಾಫಿನ ಜ್ಯೂಸಾ? ಕಾಫಿನ ಜ್ಯೂಸಾ? ಜ್ಯೂಸ್ ಕುಡಿಯಕ್ಕ?
ಆದರೆ ಸದ್ಯಕ್ಕೆ ಏನೂ ಅಡುಗೆ ಮಾಡಿಲ್ಲ ಅಂತ ಸದ್ಯ ತೊಂಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀವಿ.
ಪೃಥ್ವಿ, ಏನದು? ಲಡ್ಡಾ? ಯಾರು ಕೊಟ್ಟರು? ಯಾರು? ಅವ್ರ ಹೆಸ್ರೇನು? ಅವ್ರ ಹೆಸ್ರೇನು? ಕಮಲಜ್ಜಿ ಕೊಡ್ತಾ? ಹಾಂ.
ಕಮಲಜ್ಜಿ ಕೊಟ್ಟೈತಾ ಅದು? ಏನು ಮಾಡ್ತಾಯ್ತಮ್ಮ? ಹಾಂ, ಪೂಜಾನಾ? ಏನು ಕಾವ್ಯ?
ಎಷ್ಟಡಿ ಐತೆ ಹುತ್ತ ಇದು?
ಇದೊಂದು 6.5 7 ಅಡಿ ಇರ್ಬೋದು.
ಮುಂಚೆ ಇನ್ನೂ ದೊಡ್ಡದಿತ್ತಂತಲ್ವಾ?
ಹೌದೌದು.
ಅದು ತಗೋಬಾರ್ದು, ನಮ್ದು ಕೊಡ್ತೀನಿ ತಡಿ. ಎಷ್ಟು ಮರಿ ಮಾಡಿತ್ತು ಕೋಳಿ?
ಹ್ಞೂ, ಒಂದು 8 ಮಾಡಿದೆ ಅನ್ಸುತ್ತೆ.
ಎಲ್ಲ ಉಳ್ಕೊಂಡಿದಾವ ಇಲ್ವಾ?
ಉಳ್ಕೊಂಡಿದ್ದಾವೆ.
ಏ, 4, 5, 6, 7, ಏಳೇ ಇದ್ದಾವೆ, ಇನ್ನೊಂದಿಲ್ಲ.
ಏನು ಋತ್ವಿ ಅವು? ಕೊಕ್ಕಲು. ಎಷ್ಟಿದ್ದಾವೆ?
ಫ್ರೆಂಡ್ಸ್, ಸೊ ನೀವು ನೋಡಿದಾಗೆ ನಾಗರಿಕಲ್ ಪೂಜೆ ಕೂಡ ಆಯಿತು. ಮತ್ತು ಮನೆಯಲ್ಲಿ ಹುತ್ತ ಇತ್ತಲ್ಲ, ತುಂಬ ದೊಡ್ಡ ಹುತ್ತ, ನೀವು ನೋಡ್ಬೋದು ಎಷ್ಟು ದೊಡ್ಡದಿದೆ. ಇನ್ನೂ ದೊಡ್ಡದಿತ್ತಂತೆ ಮುಂಚೆ. ಸೊ ಇದಕ್ಕೂ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಾವಿ ಹತ್ರ ಹೊರಡಬೇಕು. ಆ್ಯಂಡು ಈ ವಿಡಿಯೋ ಆ್ಯಕ್ಚುಲಿ ತುಂಬ ಲೆಂತಿ ವಿಡಿಯೋ. ಬಾವಿ ಹತ್ರ ಹೋಗೋದು ನಾನು ಇನ್ನೊಂದು ಲಾಗಲ್ಲಿ ನಾನು ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ನಾನು ಇದನ್ನು ಡಿವೈಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸ್ನ ಪ್ಲೀಸ್ ಕಂಪ್ಲೀಟಾಗಿ ವಾಚ್ ಮಾಡಿ.
ಕಾರ್ ತೆಗೆದಿದ್ದಾರೆ ಎಲ್ಲ ಹೊಲ್ದಕ್ಕೆ ಎಲ್ಲ ಅಡುಗೆ ಸಾಮಾನೆಲ್ಲ ಇಟ್ಕೊಳ್ಳೋದಕ್ಕೆ.
ನಿಮ್ಮ ಸಪೋರ್ಟ್ ನಮಗೆ ತುಂಬ important. And thank you so much for watching this video and take care guys. Bye bye.